ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಲ್ಬಾಗಿಲಿನಲ್ಲಿ Mulbagal striker volleyball open tournament ಏನು ಎರಡು ದಿವಸದಿಂದ ಅದ್ಧೂರಿಯಾಗಿ ನಡೀತಾ ಇದೆ. ಇದಕ್ಕೆ ಕಾರಣಕರ್ತರು ಸ್ಟ್ರೈಕರ್ಸ್ ಬಾಯ್ಸು. ಈಗಾಗಲೇ ಅವರು ಅದು ಭಾಳ ಅದ್ಭುತವಾಗಿ ಟೂರ್ನಮೆಂಟನ್ನು ನಡೆಸ್ಕೊಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶಾಸಕರು ಈ ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವರು ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಇರುವುದರಿಂದ ಅವರು ಈಗಾಗಲೇ ಹೊರಟಿದ್ದಾರೆ. ಆದ ಕಾ ಆದ ಕಾರಣದಿಂದ ಅವರು ಬರ್ಲಿಕ್ಕೆ ಆಗಲಿಲ್ಲ. ನಮ್ಗೆ ಹೇಳಿದ್ರು ನೀವು ಹೋಗಿ ಅಟೆಂಡ್ ಮಾಡಿ ಅಂತ ಹೇಳ್ಬಿಟ್ಟು. ಈ ದಿನ ಸಂಜೆ ನನ್ನ ಜೊತೆ ನಮ್ಮ ಪ್ರೀತಿಯ ಸತೀಶ್ ಅಣ್ಣವರು, ಮತ್ತು ನಮ್ಮ ವರ್ಧನ್ ಅವರು, ಸೀನಣ್ಣವರು, ನಮ್ಮ ಶಿವಣ್ಣವರು, ವಾಲಿಬಾಲ್ ಶಿವಣ್ಣವರು ಕೂಡ ಇದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಮುಖ್ಯವಾಗಿ ಯುವಕರಲ್ಲಿ ಮನವಿ ಮಾಡೋದೇನಂತಂದ್ರೆ, ಯಾವುದೋ ಒಂದು ಯಾವ ಕ್ರೀಡೆಯಲ್ಲಿ ನೀವು ತೊಡಗಿಸ್ಕೊಂಡಿರ್ತೀರೋ ಆ ಕ್ರೀಡೆಗೆ ನೀವು ಅಭಿಮಾನದಿಂದ ನಿಮ್ಮ ಮನಸ್ಫೂರ್ತಿಯಾಗಿ ಶ್ರದ್ಧೆಯಿಂದ ಆ ಕ್ರೀಡೆಯನ್ನು ನೀವು ಆಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಒಳ್ಳೆ ಅಭಿವೃದ್ಧಿ ಕಾಣಿಸ್ಬೋದು. ಯಾವುದೋ ಒಂದು ಇವಾಗ ಒಂದೇ ಬಿಸ್ನೆಸ್ ಅಲ್ಲೇ ಮಾಡ್ಬೋದು, ಇಲ್ಲ ಒಂದು ಈ ವ್ಯಾಪಾರದಲ್ಲೇ ತೊಡಗಿಸ್ಕೋಬೇಕು ಅಂತ ಏನಿಲ್ಲ. ಯಾವುದು ನಿಮ್ಮ ಮೊದಲನೇ ಆದ್ಯತೆ ವಿದ್ಯಾಭ್ಯಾಸ ಇದ್ರೆ, ಎರಡನೇ ಆದ್ಯತೆ ನೀವು ಸ್ಪೋರ್ಟ್ಸ್ನಲ್ಲಿ ಕೂಡ ನೀವು ಯಾವ್ದಾವ್ದು ಕ್ರೀಡೆಯಲ್ಲಿ ತೊಡಗಿಸ್ಕೊಂಡಿರ್ತೀರೋ ಆ ಕ್ರೀಡೆಯನ್ನ ನಂಬಿ ನೀವು ಉತ್ಸಾಹದಿಂದ ಆಡಿ ನಿಮ್ಮ ಭವಿಷ್ಯತ್ತನ್ನ ಕಟ್ಕೊಳ್ಳಿ. ಯಾಕೆಂತಂದ್ರೆ ಇತ್ತೀಚೆಗೆ ಕೆಲವು ಹುಡುಗರು ಕೆಲ ಉಚ್ಚ ಕೆಟ್ಟ ಚಟಕಗಳಿಂದ ಕೆಟ್ಟ ಚಟನೆಗಳಿಂದ ಈ ದೇಶ ಬಹಳ ಹಿಂದುಳಿತಾ ಇದೆ. ಯಾಕೆಂತಂದ್ರೆ ಹನ್ನೊಂದು ವರ್ಷದ ಬಾಲಕಿಯನ್ನ ಇದು ಮಾಡೋದು, ಒಂದು ಯಾವ್ದ್ಯಾವ್ದೋ ಕೇಸ್ಗಳನ್ನ ಬರೋದು. ಅದಕ್ಕೋಸ್ಕರ ಹುಡುಗರು ಸ್ವಲ್ಪ ನಿಮ್ಗೆ ಸಮಯ, ನಿಮ್ಮ ಮನಸ್ಸು ಬೇಜಾರಾದಾಗ ನಿಮ್ಮ ನೆಚ್ಚಿನ ಕ್ರೀಡೆಯನ್ನ ಒಂದು ಅರ್ಧ ಗಂಟೆ ಒನ್ ಅವರ್ ನೀವು ಹೋಗಿ ಪ್ರಾಕ್ಟೀಸ್ ಮಾಡಿ ಆಡುವುದ್ರ ಮುಖಾಂತರ ನಿಮ್ಮ ಮನಸ್ಸು ಖಿನ್ನತೆ ಒಳಗಾಗ್ತಿರಲ್ಲ, ಅದನ್ನೆಲ್ಲ ಕೂಡ ಮರೆತು ನೀವು ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಒಳ್ಳೆ ಅಭ್ಯಾಸಗಳನ್ನು ತೊಡೆದು ಈ ಭಾರತ, ಈ ರಾಜ್ಯವನ್ನು ಕಟ್ಟುವ ಯುವಕರು ನೀವು ಆಗ್ಬೇಕು ಅಂತ ಹೇಳಿ ಈ ಶುಭ ಸಂಜೆ ನನಗೆ ಅವಕಾಶ ಕೊಟ್ಟಂತಹ ಈ ಮಂಜು ಮತ್ತೆ ಪ್ರಕಾಶ್ ಟೀಮ್ಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ, ಮತ್ತೆ ಗೆದ್ದಿರುವ ಟೀಮ್ಗೆ ಶುಭಾಶಯವನ್ನು ಹೇಳ್ತಾ ಇದ್ದೀನಿ. ಸೋತಿರೋರು ಕೂಡ ಮುಂದಿನ ನಿಮ್ಮ ಗೆಲುವಿಗೆ ನಿಮ್ಮ ಪ್ರಯತ್ನ ಪಟ್ಟಿ ನಿಮ್ಮ ಉತ್ಸಾಹವನ್ನು ಮುನ್ ಮುಂದುವರಿಸಿ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹಿರಿಯರ ಮಾರ್ಗದರ್ಶನ.
ಇದು ಮುಂದಕ್ಕೆ ಹಾಕ್ಬಿಡಿ, ಮುಂದಕ್ಕೆ.
ಆ ಮುಂದಿನ ಪಂದ್ಯ ಕೂಡ ಬಂದು ಬೇತ್ಮಂಗಳ ಮತ್ತು ಟಿಂಕಿ ಬಾಯ್ಸ್. ದಯವಿಟ್ಟು ಎರಡು ಆಟಗಾರರ ವೇದಿಕೆ ಮೇಲೆ ಬರ್ತಕ್ಕಂಥದ್ದು. ಕಾಲಾವಕಾಶ ಕಮ್ಮಿ ಇರೋ ಕಾರಣ ದಯವಿಟ್ಟು, ಯಾಕಂದ್ರೆ ಈ ಎಲ್ಲ ಪಂದ್ಯಾಕೂಟಗಳು ಇವತ್ತೇ ನಾವು ಮುಗಿಸಬೇಕಾಗಿ ನಮ್ಮ ಆರಕ್ಷಕ ಡಿಪಾರ್ಟ್ಮೆಂಟ್ ಅವರು ಹೇಳಿದ್ದಾರೆ. ಅದೇ ರೀತಿ ನಾಲ್ಕನೇ ಬಹುಮಾನ ಐದು ಸಾವಿರ. ಯಾವುದೇ ತಂಡ ಆಸಕ್ತಿ ಇರೋ ತಂಡದಲ್ಲಿ ದಯವಿಟ್ಟು ಸಂಪರ್ಕಿಸಿ. ಅಂತಟ್ಟಲ್ಲಿ ಗ್ರಾಮಸ್ಥರು ಬೇತ್ಮಂಗಳ ಇವರು ಕ್ರಿಕೆಟ್ ಸಹ ಒಂದು ಅತ್ಯುತ್ತಮವಾಗಿ ನಡೆಸ್ತಾರೆ. ಅಂತಟ್ಟಿ ಅಂದ್ರೆ ಕ್ರಿಕೆಟ್ ಉತ್ತಮದ ಒಂದು ಕ್ರೀಡಾ ಸ್ಫೂರ್ತಿಯನ್ನು ಮೆರೆದಂತಹ ನಮ್ಮ ಅಂತಟ್ಟಿಯ ಆಟಗಾರರು. ಇದೊಂದು ವಿಶೇಷ ಸೂಚನೆ. ಈ ಒಂದು ಪಂದ್ಯಾವಳಿ ಸ್ಟೇಟ್ ಲೆವೆಲ್ ಆಗಿತ್ತು, ಯಾರೇ ಬಂದು ಸಹ ಆಡಬಹುದು. ವಿಶೇಷವಾದ ಸೂಚನೆ ಅಂತ ಹೇಳಿದ್ರೆ, ಅಂತಟ್ಟಿ ಅಂದ್ರೆ ಎಲ್ಲರಿಗೂ ಸಹ ಊಟದ ವ್ಯವಸ್ಥೆ. ಅವರ ಊಟ ಅಂದ್ರೆ ಹಂಗಂಗಿರಲ್ಲ, ಯಾಕಂದ್ರೆ ನಾವು ಕ್ರಿಕೆಟ್ ಆಡಿದವರು. ಅವರು ಬಂದು ಎಲೆ ಹಾಕಿ ಹೊಟ್ಟೆ ತುಂಬಾ ಊಟ ಬಡಿಸುವಂತ ಹಂತಟ್ಟಿಯಲ್ಲ ಆಟಗಾರರು. ನಾವು ಕ್ರಿಕೆಟ್ ತುಂಬಾ ಅನುಭವ. ಹಾಗಾದ್ರೆ ಪ್ರಥಮ ಬಾರಿಗೆ ವಾಲಿಬಾಲ್ ಟೂರ್ನಮೆಂಟ್ ಸಹ ಆಯೋಜನೆ ಮಾಡಿದ್ದಾರೆ. ದಯವಿಟ್ಟು ಆಸಕ್ತಿ ತಂಡಗಳು ಬೇತ್ಮಂಗಳ ಹಂತಟ್ಟಿಯಲ್ಲಿ ನಡೆಯುವಂತ ಪಂದ್ಯಾವಳಿ ಭಾಗವಹಿಸಬೇಕು ತಮ್ಮಲ್ಲಿ ಮನವಿ.
ಮೂರನೇ ಪಂದ್ಯಕ್ಕಾಗಿ ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಸಿದ್ಧತೆಯನ್ನ ಮಾಡಬೇಕು. ಯಾವುದೇ ಸಮಯದ ಅವಕಾಶವನ್ನ ತಮಗೆ ನೀಡಲಿಕ್ಕಿಲ್ಲ. ಸಮಯ ನಮ್ಮನ್ನ ಕಾಯಲ್ಲ, ನಾವು ಸಮಯವನ್ನ ಕಾಯಲೇಬೇಕಾಗಿದೆ. ಸರಿಯಾಗಿ ಕೊಟ್ಟಿರ್ತಕ್ಕಂಥ ಸಮಯಕ್ಕೆ ಆಟಗಾರರು ಮೈದಾನಕ್ಕೆ ಧಾವಿಸಬೇಕು. ಮತ್ತೊಮ್ಮೆ ವಿನಂತಿಯನ್ನ ನಾವು ಮಾಡ್ತಾ ಇದ್ದೇವೆ. ಈ ದಿನದ ಮೂರನೇ
ಮುಳಬಾಗಿಲು ಪರಿಸರದ ಯುವ ನಾಯಕರು
ಸರ್ ನಿಂತ್ಕೊಳ್ಳಿ ಸ್ವಲ್ಪ ಅಣ್ಣ, ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸ್ವಲ್ಪ.
ಅದೇ ರೀತಿ ಎರಡು ತಂಡಗಳ ಮುಖ ಪರಿಚಯವನ್ನು ಮಾಡಿಕೊಂಡಿದ್ದಾರೆ.
ಅತಿಥಿ ಮಹಾರಥಿಗಳ ಅತಿಥಿ ಮಹಾರಥಿಗಳ ಹಸ್ತಾಂದೋಲನದೊಂದಿಗೆ ನಾವು ಈ ಒಂದು ಪಂದ್ಯಕೂಟವನ್ನು ಮುಂದುವರಿಸ್ತಾ ಇದ್ದೇವೆ. ಮುಖ್ಯ ಅತಿಥಿಗಳ ಆಗಮನದೊಂದಿಗೆ ಈ ಒಂದು.
ವಾಲಿಬಾಲ್ ಆಟಗಾರರ ಜೊತೆಗಾಗಿ ಅಂಡರ್ ನೈನ್ಟೀನ್ ಕೋಚ್ ಆಗಿರ್ತಕ್ಕಂಥ ವಿಭಾಗದ ಹೆಮ್ಮೆಯ ಆಟಗಾರ ಲಕ್ಷ್ಮೀನಾರಾಯಣ ಆಗಮಿಸಿದ್ದಾರೆ ಸರ್. ತಮಗೂ ಕೂಡ ಕ್ರೀಡಾಕೂಟದ ಪರವಾಗಿ ಆತ್ಮೀಯ ಆದರಣವಾಗಿ ಸ್ವಾಗತ.